ಗಂಡನಾದವನು ಹೆಂಡತಿಯನ್ನ ಬೇರೆಯವರ ಜೊತೆ ಮಲಗುವಂತೆ ಪೀಡಿಸಿದ್ರೆ, ಅದಕ್ಕಾಗಿ ಹಿಂಸೆಯನ್ನ ಕೊಟ್ರೆ ಮಹಿಳೆಯರ ಸ್ಥಿತಿ ಹೇಗಾಗ್ಬೇಕು? ಇಂಥದ್ದೊಂದು ವಿಲಕ್ಷಣ ಘಟನೆ ಬೆಂಗಳೂರಿನ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನನ್ನ ಹೆಂಡತಿ ಬೇರೆಯವರ ಜೊತೆಗೆ ಕ್ಲೋಸ್ ಆಗಿದ್ದಾಳೆ, ಆತನ ಜೊತೆಗೆ ಸಂಬಂಧ ಇರಬಹುದು ಅನ್ನೋ ಅನುಮಾನದಲ್ಲಿ ಕೊಲೆ ಮಾಡಿರೋ ಕೇಸ್ಗಳು ತುಂಬಾ ಇದೆ, ಅಥವಾ ಡಿವೋರ್ಸ್ ಕೊಟ್ಟ ಉದಾಹರಣೆಗಳು ಅನೇಕ ಇದೆ. ಆದ್ರೆ ಇಲ್ಲೊಬ್ಬ ನೀಚ ತನ್ನ ಹೆಂಡತಿ ರಾಜಕಾರಣಿಗಳ ಜೊತೆಗೆ ಮಲಗೋಕೆ ಒಪ್ಪಿಕೊಂಡಿಲ್ಲ ಅನ್ನೋ ಕಾರಣಕ್ಕೆ ಡಿವೋರ್ಸ್ ಕೊಟ್ಟಿದ್ದಾನೆ. ರಾಜಕಾರಣಿಗಳ ಜೊತೆ ಹಾಗೂ ಸಹಚರರ ಒಟ್ಟಿಗೆ ಮಲಗುವಂತೆ ಒತ್ತಾಯಿಸಿದ್ದಲ್ಲದೆ ಆರು ಬಾರಿ ತಲಾಕ್ ನೀಡಿದ ಮತ್ತು ಅಬಾರ್ಷನ್ ಮಾಡಿಸಿದ ಆರೋಪದಲ್ಲಿ ಪತಿಯ ವಿರುದ್ಧವೇ ಮಹಿಳೆಯೊಬ್ಬರು ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಜೊತೆಗೆ ವರದಕ್ಷಿಣೆ ಕಿರುಕುಳ ನೀಡಿದ ಆರೋಪದಲ್ಲಿ ಅತ್ತೆ ಮಾವನ ವಿರುದ್ಧವೂ ದೂರು ದಾಖಲಿಸಿದ್ದಾರೆ. ಸಂತ್ರಸ್ತೆ ನೀಡಿದ ದೂರಿನ ಆಧಾರದಲ್ಲಿ ಸದ್ಯ ಬನಶಂಕರಿ ಠಾಣೆ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಈತನ ಹೆಸರು ಯೂನಸ್ ಪಾಷಾ. ಈಕೆಯನ್ನ ಮದುವೆಯಾಗಿ ನಾಲ್ಕು ವರ್ಷ ಕಳೆದಿದೆ. ಸಾಕಷ್ಟು ಹುಡುಗಿಯರ ಜೊತೆಗೆ ಸಂಬಂಧ ಹೊಂದಿದ್ದ ಯೂನಸ್ ಪಾಷಾ ರಾಜಕಾರಣಿಯೊಬ್ಬರಿಗೆ ನನ್ನನ್ನ ಮಾರಾಟ ಮಾಡೋಕೆ ಸಂಚು ರೂಪಿಸಿದ್ದಾನೆ ಅಂತ ಆರೋಪಿಸಿದ್ದಾಳೆ. ಇಪ್ಪತ್ತೊಂದು ವರ್ಷದ ಮಹಿಳೆ ನೀಡಿರುವ ದೂರಿನ ಅನ್ವಯ ಈಕೆ ಗಂಡ ಗಮಡ್ ಯೂನುಸ್ ಪಾಷಾ, ಮಾವ ಚಾಂದ್ ಪಾಷಾ, ಅತ್ತೆ ಶಾಹಿನ್ ತಾಜ್ ವಿರುದ್ಧ ಬನಶಂಕರಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮದುವೆಯಾದ ನಾಲ್ಕೇ ತಿಂಗಳಿಗೆ ಮನೆಯಲ್ಲಿ ಕಿರುಕುಳ ನೀಡೋಕೆ ಶುರು ಮಾಡಿದ್ರು. ಗರ್ಭಿಣಿ ಆಗಿದ್ದಾಗ್ಲೂ ಕೂಡ ದೈಹಿಕ ಹಿಂಸೆ ನೀಡಿ ಗರ್ಭಪಾತ ಆಗುವಂತೆ ಮಾಡಿದ್ರು. ವೇಶ್ಯಾವಾಟಿಕೆಗೆ ಒಪ್ಪದೇ ಇದ್ದಾಗ ಚಾಕು ಬಂದೂಕು ತೋರಿಸಿ ಕೊಲ್ಲೋದಾಗಿ ಬೆದರಿಕೆ ಹಾಕ್ತಾ ಇದ್ದ. ಆತನಿಗೆ ಕೆಲವು ಮಂತ್ರಿಗಳು ಮತ್ತು ರೌಡಿಗಳ ಬೆಂಬಲ ಇದೆ ಅಂತ ಹೇಳಿಕೊಳ್ತಾ ಇದ್ದ ಅಂತ ಆರೋಪಿಸಿದ್ದಾರೆ.
ಅವರು ಫುಲ್ ಟಾರ್ಚರ್ಸ್ ಎಲ್ಲ ಕೊಟ್ಟಿರೋದು ನನಗೆ. ಮದುವೆ ಆಗಿರೋದು two thousand twenty one June twenty ಫಿಫ್ತ್ಗೆ ಮದುವೆ ಆಗಿರೋದು. ಅದ್ರ ಅದರಿಂದ ಎಲ್ಲ ದುಡ್ಡು ಬೇಕು ಅವ್ರಿಗೆ, ಎರಡು ಎರಡು ಲಕ್ಷ ತಗೊಂಡ್ ಬನ್ನಿ ನಿಮ್ಮ ಅಪ್ಪ ಅಮ್ಮ ಅಪ್ಪಗೆ ಹೇಳ್ಬಿಟ್ಟು. ಅದು ನಾನು ಹೋಗಲ್ಲ, ಯಾಕೆ ನಿಮ್ಗೆ ದುಡ್ಡು, ಯಾವಾಗ್ಲೂ ದುಡ್ಡು ದುಡ್ಡು ಹೇಳ್ತೀರಲ್ಲ ಅಂತ ಎಲ್ಲ ಫೈಟ್ ಎಲ್ಲ ಮಾಡೋದು. ಅವ್ರ ಮಾ ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಹೊಡೆದಿರೋದು ನನ್ಗೆ, ಎಲ್ಲ ಟಾರ್ಚರ್ಸ್ ಎಲ್ಲ ಕೊಟ್ಟಿದ್ದಾರೆ. ನನ್ಗೆ ಅಬಾರ್ಷನ್ ಆಗಿದೆ, ಮಿಸ್ಕ್ಯಾರೇಜು ಅಬಾರ್ಷನ್, ಅದು ಸಿಕ್ಸ್ ಮಂತ್ಸ್ ಅಬಾರ್ಷನ್ ಎಲ್ಲ ಆಗಿರೋದು. ಎಲ್ಲ ರಿಪೋರ್ಟ್ಸ್ ಎಲ್ಲ ಇದೆ ನನ್ನ ಹತ್ರ. ಅದು ಸೇವಾ ಶರ್ಮಾ ಹಾಸ್ಪಿಟಲ್ ಅಲ್ಲಿ two thousand twenty one seventeen ಡಿಸೆಂಬರ್ಗೆ ನನಗೆ ಅಬಾರ್ಷನ್ ಎಲ್ಲ ಮಾಡಿರೋದು. ನಮ್ಮ ಯಜಮಾನ್ರೇನೆ ಎಲ್ಲ ನನ್ಗೆ ಹೊಡೆದಿರೋದು. ಆತರ ನನ್ಗೆ ನನ್ ನನ್ನ ಹೊಟ್ಟೆಗೆ ನನ್ನ ಹೊಟ್ಟೆಗೆ ಹೊಡಿರೋದು. ಅದಕ್ಕೆ ಲೇಬರ್ ಪೇನ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟು ಅಬಾರ್ಷನ್ ಆಯ್ತು. ಅದನ್ನು ರಿಪೋರ್ಟ್ಸ್ ಎಲ್ಲ ಇದೆ. ಅವ್ರ ಮಾ ಅವ್ರ ಅಪ್ಪ ಅಮ್ಮ ಎಲ್ಲ ಹೊಡೆದಿರೋದು, ಶೋಲ್ಡರ್ದು ಫ್ರಾಕ್ಚರ್ ಎಲ್ಲ ಆಗಿರೋದು ನಂಗೆ, ಅದನ್ನು ರಿಪೋರ್ಟ್ಸ್ ಇದೆ. ಅವ್ರು ತುಂಬಾ ಟಾರ್ಚರ್ಸ್ ಎಲ್ಲ ಕೊಟ್ಟಿರೋದು ನನ್ಗೆ. ಏನ್ ಸುಮ್ ಸುಮ್ಮಗೆ ಅವ್ರ ನಮ್ಮ ಮಾವ ಇದಾರಲ್ಲ, ಅವ್ರಿಗೆ ಮಸಾಜ್ ಮಾಡ್ಬೇಕು, ಬಾಡಿ ಮಸಾಜ್ ಮಾಡ್ಬೇಕು, ಮಾಡಿಲ್ಲ ಅಂದ್ರೆ ಹೊಡಿಯೋದು. ನಮ್ಮ ಯಜಮಾನ್ರು ಇರ್ತಾ ಇಲ್ಲ ಮನೆಯಲ್ಲಿ. ಆ ಟೈಮ್ ಎಲ್ಲ ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಟಾರ್ಚರ್ ಕೊಟ್ಟಿರೋದು ನನ್ಗೆ ತುಂಬಾ ಮಾಡಿದ್ದಾರೆ. ಅವ್ರು ಪ್ರಾಸ್ಟಿಟ್ಯೂಟ್ ಗರ್ಲ್ಸ್ ಹೋಗಿರೋದು. ಯೂನುಸ್ ಪಾಷಾ ನಮ್ಮ ಯಜಮಾನ್ರು ಹೆಸರು ಯೂನುಸ್ ಪಾಷಾ. ಅವರು ಪ್ರಾಸ್ಟಿಟ್ಯೂಟ್ ಗರ್ಲ್ಸ್ ಸಪ್ಲೈ ಮಾಡ್ತಾರೆ, ಅವರು ಬಿಸ್ನೆಸ್ ಮಾಡೋದು ವುಮೆನ್ಸ್ ಜೊತೆ ಎಲ್ಲ ಎಲ್ಲ ನಾನು ನೋಡಿದ್ದೀನಿ. ಅವ್ರ ಮೊಬೈಲ್ ನನ್ ಅವ್ರ ಮೊಬೈಲ್ ಎಲ್ಲ ನೋಡಿದೀನಿ ನಾನು, ಎಲ್ಲ ಮೆಸೇಜಸ್ ಏನದು ಪ್ಯಾಕೇಜಸ್ ಎಲ್ಲ ನೋಡಿದೀನಿ, ಲೊಕೇಶನ್ಸ್ ಎಲ್ಲ ನೋಡಿದೀನಿ. ಒನ್ ಒನ್ ಟೈಮ್ ಒನ್ ಒನ್ ಹುಡುಗಿ ಜೊತೆ ಹೋಗ್ತಾ ಇರೋದು ಅವರು, ಆತರ ಫುಲ್ ಇದೆ. ಆದ್ರೆ ನಾನು ಅಮ್ಮ ನನ್ಗೆ ನನ್ಗೆ ಸೇಲ್ ಮಾಡಕ್ಕೇನು ಎಲ್ಲ ಅವರು ಪೊಲಿಟಿಷಿಯನ್ಗೆ ಎಲ್ಲ ಮಾತಾಡ್ಕೊಂಡು ಎಲ್ಲ ಇತ್ತು, ನನ್ಗೆ ಗೊತ್ತಾಗ್ಬಿಟ್ಟದ್ದು ಅದು ಅವ್ರು ಹೋಗ್ತಾ ನನ್ಗೆ ಸೇಲ್ ಮಾಡ್ತಾ ಇದಾರೆ ಅಂತ.
ಯಾರ್ ಯಾರು ಮೇಡಮ್ ಪೊಲಿಟಿಷಿಯನ್?
ಅದಕ್ಕೆ
ಯಾರ ಹೆಸರು ಹೇಳ್ತಾ ಇದ್ರು ಅವರು?
ಅವ್ರು ಏನು ಹೆಸರು ಅನ್ಸರ್ ನಯಾಜು ಯಾರು ಅಂತ ಗೊತ್ತಿಲ್ಲ, ಅದು ಪೊಲಿಟಿಷಿಯನ್ ಹೆಸರು ಎಲ್ಲ ತಗೊಳ್ತಾ ಇದ್ರು ಅವ್ರು.
ಯಾರ
ಅವ್ರು ಯಾರಿದ್ದಾರೆ ಅವ್ರ ಏರಿಯಾದಲ್ಲಿ ಅವ್ರ ಹೆಸರು, ಮತ್ತೆ ಅದು ಜಮೀರ್ ಅಹಮದ್ ಅವರು ಹುಡುಗರುಗರದು ಅದೆಲ್ಲ ತಗೊಳ್ಳೋದು, ನನ್ಗೆ ಭಯ ಕೊಡೋದು, ಮಜ್ ತಗೊಂಡ್ ಬರೋದು, ಸುಮ್ ಸುಮ್ಗೆ ಮಜ್ ತಗೊಂಡ್ ಬರ್ಬಿಡೋದು, ನಿಮ್ಮ ಅಮ್ಮ ಅಪ್ಪಗೆ ಯಾರಿಗೂ ನೀವು ಹೇಳ್ಬಾರ್ದು ನೀನು ಮಜ್ ತಗೊಂಡು. ಅವ್ರ ಮನೆಯಲ್ಲಿ ಗನ್ನು ಇದೆ, ಗನ್ ಯಾವಾಗ್ಲೂ ಏನಾದ್ರು ಹೇಳಿದ್ರೆ ನನ್ನ ನನ್ಗೆ ಗನ್ ತೋರ್ಸೋದು, ಆತರ ಎಲ್ಲ ಮಾಡಿದಾರೆ, ತುಂಬಾ ಮಾಡಿದ್ದಾರೆ ನನ್ಗೆ. ಅವ್ರ ಏನ್ ಹೇಳ್ತಾ ಇರೋದು, ಮಸ್ಜಿದ್ಗೆ ಬಾ, ಮಸ್ಜಿದ್ಗೆ ಬಾ, ಇಲ್ಲ ಅಂದ್ರೆ ನಿನ್ಗೆ ತಲಾಕ್ ಕೊಟ್ಬಿಡ್ತೀನಿ, ಮಸ್ಜಿದ್ಗೆ ಬಾ ಸೆಟಲ್ಮೆಂಟ್ ಮಾಡೋಣ ಅಂತ ಆ ತರ ಎಲ್ಲ ಟಾರ್ಚರ್ ಕೊಡ್ತಾ ಇದಾರೆ. ನಾನು ಮಸ್ಜಿದ್ಗೆ ಹೋಗಲ್ಲ, ಮಸ್ಜಿದಲ್ಲಿ ಏನು ಸೆಟಲ್ಮೆಂಟ್ ಏನು ಮಾಡಲ್ಲ, ನನ್ಗೆ ಏನು ಜಸ್ಟಿಸ್ ಆಗಲ್ಲ.
ಅಂದ್ರೆ ಯಾವ ತರ?
ಸೆಟಲ್ಮೆಂಟ್ ಅಂದ್ರೆ ಏನು?
ಸೆಟಲ್ಮೆಂಟ್ ಏನ್ ಡಿವೋರ್ಸ್ ಮಾಡ್ಬಿಡ್ತಾರೆ, ಏನು ಜಸ್ಟಿಸ್ ಕೊಡಲ್ಲ, ಏನ್ ನನ್ಗೆ ಹೊಡೆದಿರೋದು, ತಲಾಕ್ ಮಾಡಿರೋದು, ಅವ್ರ ಅಮ್ಮ ಅಪ್ಪ ಎಷ್ಟು ಟಾರ್ಚರ್ ಕೊಟ್ಟಿರೋದು ಏನು ಮಾಡಲ್ಲ ಅವರು. ಸುಮ್ಮನೆ ಡಿವೋರ್ಸ್ ಪೇಪರ್ ಎಲ್ಲ ಮಾಡ್ಬಿಟ್ಟು ಸಿಗ್ನೇಚರ್ ಮಾಡ್ಬಿಟ್ಟು ಕಳ್ಸ್ಬಿಡ್ತಾರೆ.
ಈಗ ಎಷ್ಟು ಟೈಮ್ ಆಯ್ತು ಅವರು ಪ್ರಕಾರ
ಇವಾಗ ಡಿವೋರ್ಸ್ ಅಂದ್ರೆ ಯಾವ ರೀತಿ ಕೊಡ್ತಾರೆ
ಕೊಟ್ಟಿದಾರ ನಿಮಗೆ ತಲಾಕ್?
ಸಿಗ್ನೇಚರ್ ಸಿಗ್ನೇಚರ್ ಮಾಡ್ಬೇಡಿ, ಕೊಡ್ ಕಳ್ಬಿಸಿರು ಕಳ್ಬಿಡ್ತಾರೆ ಅಷ್ಟೇ.
ಕಳಿಸ್ಬಿಡ್ತಾರೆ.
ಹಾ,
ಮೇಡಮ್, ಏನ್ ಕೆಲಸ ಮಾಡ್ಕೊಂಡಿರೋದು? ಏನು ಎಲ್ಲಿ
ಅವರು ಮ್ಯಾನೇಜರ್ ಅವರು, ಅವ್ರ ಮನೆ Kaveri Nagar, Kaveri Nagar Banashankari second stage.
ಯಾ- ಎಲ್ಲಿ manager?
ಅಲ್ಲ, ಏನ್ ಕಂಪನಿ ಮ್ಯಾನೇಜರ್ ಅವರು?
ಅವರು ಟಿಶ್ಯೂ ಪೇಪರ್ ಕಂಪನಿ ಇದೆ ಬನ್ನೇರುಘಟ್ಟ ರೋಡ್ ಅಲ್ಲಿ, ಅಲ್ಲಿ ಮ್ಯಾನೇಜರ್ ಅವರು, ಮ್ಯಾನೇಜರ್ ಪೋಸ್ಟ್ ಹತ್ರ ಇದ್ದಾರೆ.
ಹಾ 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 ಓಕೆ.
ಹ್ಮ್
ಅಂದ್ರೆ ಎಷ್ಟು ವರ್ಷದಿಂದ ನಿಮಗೆ ಟಾರ್ಚರ್ ಕೊಡ್ತಾರೆ?
ನಾಲ್ಕು ವರ್ಷದಿಂದ ಮದ್ವೆ ಆ ನಾಲ್ಕು ವರ್ಷದಿಂದ ಫುಲ್ ಟಾರ್ಚರ್.
ಮದುವೆ ಆದಾಗಿಂದ?
ಮತ್ತೆ ಯಾಕೆ ಕಂಪ್ಲೇಂಟ್ ಕೊಡಕ್ಕೆ ಡಿಲೇ ಆಯ್ತು ಇಷ್ಟೊಂದು ಹೊತ್ತು?
ಇಲ್ಲ ಕಂಪ್ಲೇಂಟ್ ಹೋಗ್ಬಿಡ್ತೀನಿ ನಾನು, ನನ್ನ ಅಮ್ಮ ಅಪ್ಪಗೆ ಹೇಳಿ ಯಾವಾಗ್ಲೂ ಮಚ್ ತಗೊಳ್ಳೋದು, ಇಲ್ಲ ಅಂದ್ರೆ ನಿನ್ನ ಅಮ್ಮ ಅಪ್ಪಗೆ ಹೊಡ್ಬಿಡ್ತೀನಿ, ಆತರ ನೀನ್ ಮಾಡ್ತೀಯ, ನಿನ್ ಮುಖಕ್ಕೆ ಆಸಿಡ್ ಹೊಡೆದಿದ್ದೀನಿ, ಎಲ್ಲ ಎಷ್ಟು ಎಷ್ಟು ಮಾಡಿದ್ದಾರೆ, ತುಂಬಾ ಮಾಡಿದ್ದಾರೆ ನನ್ಗೆ.
ಅಂದ್ರೆ ಸೈಕೋ ತರ ಮಾಡಿ.
ಸೈಕೋ, ಫುಲ್ ಸೈಕೋ. ಆದ್ರೂ ಅವರು ಎಡಿಟ್ ಹುಡುಗಿರ ಜೊತೆ ಹೋಗೋದು ಹೋಗೋದು, ಅವ್ರು ಎಲ್ಲ ಮೊಬೈಲ್ ಎಲ್ಲ ನೋಡಿದ್ದೇನೆ.
ಹಾ ಹಾ ನಿಮಗೂ ಕೂಡ ಹೋಗುವಂತ ಬಲವಂತ.
ಆ ಅದು ನಾನು ನೋಡಿದ್ದೀನಿ ಮೊಬೈಲ್ ಅಲ್ಲಿ.
ಹಾ,
ನನ್ಗೆ ಸೇಲ್ ಮಾಡಕ್ಕೆ ಎಲ್ಲ ಅವರು ಸ್ವಲ್ಪ ದುಡ್ಡಕ್ಕೆ ಪೊಲಿಟಿಷಿಯನ್ಗೆ.
ಎಲ್ಲಿಗೆ ಸೇಲ್ ಮಾಡೋದು ಮೇಡಮ್? ಹಾ, ಪೊಲಿಟಿಷಿಯನ್ ಯಾರು ಅಂತ ಹೇಳ್ತಾ ಇರ್ಲಿಲ್ಲ.
ಹಾ, ಅದು ಹೇಳ್ತಾ ಇಲ್ಲ ನನ್ ಮೆಸೇಜ್ ಎಲ್ಲ.
ಅಂದ್ರೆ ಯಾರ ಕಡೆಯವರು ಅಂತ ಹೇಳಿದ್ರೆ?
ಹಾ, ಇಲ್ಲ ಗೊತ್ತಿಲ್ಲ ಅದು. ನನ್ ಗೊತ್ತಾಗ್ಬಿಟ್ಟೆ, ಎಲ್ಲ ಮೆಸೇಜ್ ಎಲ್ಲ ನೋಡ್ಬಿಟ್ಟು ನಾನು ನಮ್ಮ ಅಪ್ಪಗೆ ಕರಿಬಿಟ್ಟು ನಾನು ಹೋಗ್ಬಿಟ್ಟೆ ಮನೆಗೆ. ಎರಡ್ ತಿಂಗಳಿಂದ ನನ್ನ ಅಮ್ಮ ಅಪ್ಪ ಮನೆಯಿಂದ ಇದ್ದೀನಿ ನಾನು. ಆದ್ರೂ ಏನ್ ಇವಾಗ ಏನ್ ಹೇಳ್ತಾ ಇರೋದು, ಮಸ್ಜಿದ್ಗೆ ಬಾ ಸೆಟಲ್ಮೆಂಟ್ ಮಾಡೋಣ ಆತರ ಎಲ್ಲ ಹೇಳ್ತಾ ಇರೋದು. ನಾನು ಮಸ್ಜಿದ್ಗೆ ಹೋಗಲ್ಲ, ನನ್ಗೆ ಜಸ್ಟಿಸ್ ಬೇಕು, ಇವ್ರಿಗೆ ಎಫ್ ಐ ಆರ್ ಕೊಡ್ತೀನಿ, ಇವ್ರಿಗೆ ಯಾರು ಹುಡುಗಿ ಇದ್ ಮದುವೆ ಮಾಡಬಾರ್ದು.
ಮೇಡಮ್, ಈಗ ನಿಮಗೆ ತಲಾಕ್ ಕೇಳಿದಾರ ಅವರು?
ಹೌದು, ಈ ಈ ಮಂತ್ ನಾಲ್ಕನೇ ತಾರೀಕು ಅವ್ರ ಮನೆಗೆ ಹೋಗಿದ್ದು ನಾನು.
ಎಷ್ಟು ಟೈಮು?
ಸೆವೆಂತ್ಗೆ ಬಕ್ರೀದ್ ಇದಕ್ಕೆ ಎಲ್ಲ ಬಟ್ಟೆ ಎಲ್ಲ ಅವ್ರ ಮನೆಯಲ್ಲಿ ಇದೆ. ನನ್ನ ಆಂಟಿ ಜೊತೆ, ನನ್ನ ಅಮ್ಮ ಜೊತೆ, ಆ ನನ್ನ ಬ್ರದರ್ ಜೊತೆ ಅವ್ರ ಮನೆಗೆ ಹೋಗಿರೋದು ನಾನು ಬಟ್ಟೆ ತಗೊಳಕ್ಕೆ. ಇಲ್ಲ ಬಟ್ಟೆ ಕೊಡಲ್ಲ ನಿನ್ಗೆ, ಮಸ್ಜಿದ್ಗೆ ಬಾ, ನಿನ್ಗೆ ತಲಾಕ್ ಕೊಡ್ತೀನಿ ಅಂತ ತಲಾಕ್ ಹೇಳ್ಬಿಟ್ಟು ಮಚ್ ತಗೊಂಡ್ ಬಟ್ಟೆ ಬಂದ್ಬಿಟ್ಟು ನನ್ನ ಆಂಟಿದು ಫಿಂಗರ್ ಕಟ್ ಮಾಡಿದಾರೆ ನಮ್ಮಮ್ಮ.
ಮೇಡಮ್, ಅಂದ್ರೆ ತಲಾಕ್ ಹೇಳಿದ ತಕ್ಷಣ ತಲಾಕ್ ಆಗಲ್ವಲ್ಲ ಈಗ? ಈ ಇಲ್ಲ, ಕಾನೂನು ಇಲ್ಲ. ಅದೇ
ಸಿಕ್ಸ್ ಟೈಮ್ಸ್ ಕೊಟ್ಟಿದ್ದಾರೆ ಅವರು. ಸಿಕ್ಸ್ ಟೈಮ್ಸ್.
ಸಿಕ್ಸ್ ಟೈಮ್ ತಲಾಕ್.
ಫಸ್ಟ್ ಮೂರ್ ಸತಿ ಹೇಳಿದ್ದು. ನಾನೇನ್ ಹೇಳಿದೆ, ನನ್ಗೆ ನಾನ್ ಕೇಳ್ಸಿಲ್ಲ ಅಂತ ಹೇಳ್ತೀನಿ ನಾನು.
ಕೇಳಿಸಿಲ್ಲ.
ಆದ್ರೂ ನೀನ್ ಕೇಳ್ಸಿಲ್ಲ, ತಿರ್ಗಾ ನೋಡು ಅಮ್ಮ ನೋಡು, ಯಾ ಇವ್ರು ಇವ್ರು ಯಾರ್ಯಾರು ಬಂದಿದ್ದಾರೆ ಅವರು ಕೇಳ್ಸಿ ಅಂತ ತಿರ್ಗಾ ಮೂರ್ ಸರಿ ಮೂರ್ ಸತಿ ಹೇಳಿ ಹೇಳಿರೋದು ಅವರು. ಮಚ್ ತಗೊಂಡ್ ಬಿಟ್ಬಿಟ್ಟು, ಇಲ್ಲ ನಿನ್ಗೆ ನಿನ್ಗೆ ಏನು ಬಟ್ಟೆ ಕೊಡಲ್ಲ, ಏನು ಮಾಡಲ್ಲ, ನೀನ್ ಮಸ್ಜಿದ್ಗೆ ಬಾ ಸೆಟಲ್ಮೆಂಟ್ ಮಾಡ್ತೀನಿ ಅಂದ್ರೆ ಮಚ್ ತಗೊಂಡ್ ಬಿಟ್ ಬಂದ್ಬಿಟ್ಟು ನನ್ನ ಆಂಟಿಗೆ ಕೈಯಲ್ಲಿ ಮಚ್ ಮಾಡಿದ್ದಾರೆ, ಇದು ಕಟ್ ಮಾಡಿದ್ದಾರೆ, ಫಿಂಗರ್ ನ ಕಟ್ ಮಾಡಿದ್ದಾರೆ. ಇದನ್ನು ಎಲ್ಲ ಪ್ರೂಫ್ಸ್ ಇದೆ, ಎಲ್ಲ ಅವ್ರು ಎಲ್ಲ ಸ್ಟಿಚಸ್ ಹಾಕ್ಬಿಟ್ಟಿರೋದು ಅವ್ರದ್ದು ಕೈಯಲ್ಲಿ. ಇದೆಲ್ಲ ಇಲ್ಲಿದೆ. ಅವ್ರು ಏನೇನ್ ಮೆಡಿಸಿನ್ ತಗೊಂಡಿರೋದು, ಏನೇನ್ ಟ್ಯಾಬ್ಲೆಟ್, ಏನೇನ್ ಇಂಜೆಕ್ಷನ್ಸ್ ಎಲ್ಲ ತಗೊಂಡಿದ್ದಾರೆ ಅದನ್ನು ಇದೆ, ಎಲ್ಲ ರಿಪೋರ್ಟ್ಸ್ ಇದೆ ನನ್ನ ಹತ್ರ. ಅದಕ್ಕೆ ಎಲ್ಲ ಅವ್ರಿಗೆ ಗೊತ್ತು.
ನಿಮಗೀಗ ತಲಾಕ್ ಕೊಟ್ಟಿದ್ದು ಏನಂತ ಹೇಳಿ, ಯಾವ ರೀಸನ್ ಕೊಟ್ರು ಅಂತ, ಏನಕ್ಕೆ ತಲಾಕ್ ಕೊಟ್ರು, ಏನ್ ಕಾರಣ ಕೊಟ್ರು?
ಏನ್ ಕಾರಣ ಕೊಟ್ಟು, ಏನ್ ರೀಸನ್ ಹೇಳ್ಬಿಟ್ಟು ತಲಾಕ್ ಅಂದ್ರು ಅಂತ?
ರೀಸನ್ ಅವ್ರಿಗೆ ಬೇಡ, ನಾನು ಪ್ರಾಸ್ಟಿಟ್ಯೂಟ್ ಗರ್ಲ್ಸ್ ಎಲ್ಲ ಎಲ್ಲ ಹೋಗೋದು ಅವ್ರಿಗೆ ಇಷ್ಟ, ನನ್ಗೆ ಸುಮ್ನೆ ಹೆಂಡತಿ ಅಂತ ಇಟ್ಟಿದಿರೋದು.
ಹಾ ಹಾ
ಮಗುನು ಬೇಡ, ಅಬಾರ್ಷನ್ ಅವರು ಮಾಡಿರೋದು, ಹೊಟ್ಟೆಗೆ ಹೊಡೆಯೋದು ಹೊಡೆದಿರೋದು ನನ್ಗೆ ಕಾಲಿಂದ,
ನೀವು ಹೇಳಿದ್ರು
ಮಗು ಬೇಡ ಅಂತ.
ಮೇಡಮ್, ಈಗ ಅವ್ರ ಹತ್ರ ಗನ್ ಬೇರೆ ಇದೆ ಅಂತ ಹೇಳಿದ್ರಿ, ಅದು ಗನ್ ಎಲ್ಲಿದ್ದು?
ಹಾ ಹೌದು ಹೌದು, ಅವ್ರ ಮನೆಯಲ್ಲಿ ಇದೆ ಗನ್ನು ಎಲ್ಲ.
ಅಂದ್ರೆ ಲೈಸೆನ್ಸ್ ಗನ್ನ ಏನು
ಇಲ್ಲ ಅದು ಗೊತ್ತಿಲ್ಲ. ಹ್ಮ್ ಬಾ ಗನ್ ಇದೆ.
ಗನ್ ಇದೆ?
ಮೇಡಮ್, ನೀವು ಹೇಳಿದ್ರು ಅಲ್ಲ, ಅದು ನೀವು ಹೇಳಿದ್ರು ನೋಡಿ, ತಲಾಕ್ ಈಗ ಆರು ಟೈಮ್ ಕೇಳಿದ್ರು ಏನಕ್ಕೆ ಅಂದ್ರೆ ನಾವು ಏನು ಪೊಲಿಟಿಷಿಯನ್ ಹತ್ರ ಹೋಗಿ ಹೇಳಿದ್ರು, ನೀವು ಹೋಗಿ ಆಗಿಲ್ಲ ಅದಕ್ಕೆ ಪ- ತಲಾಕ್ ಕೊಟ್ರು ಅಂತ ಹೇಳಿದ್ರು.
ಇವ್ರು ಪಶ ಅವ್ರು ಶಾಹಿನ್ ತಾಜ್ ಅವ್ರ ಅಮ್ಮ. ಹಾ ಹಾ ಹೌದು, ಪೊಲಿಟಿಷಿಯನ್ಗೆ ನಾನ್ ಬರಲ್ಲ, ನಾನು ಹೋಗಲ್ಲ. ಇಲ್ಲ ಬರ್ಬೇಕು ನೀನು, ಪೊಲಿಟಿಷಿಯನ್ಗೆ ಎಲ್ಲ ಮಾತಾಡ್ಕೊಂಡು ಇವ್ರು ಎಲ್ಲ ಇದಾಗಿದೆ, ಸ್ವಲ್ಪ ದುಡ್ಡಿಗೆ ನನ್ಗೆ ಸೇಲ್ ಮಾಡಕ್ಕೆ ಇವ್ರು ಇಷ್ಟಪಟ್ಟಿರೋದು, ಅದಕ್ಕೆ ನಾನು ಬರಲ್ವಾ, ಯಾಕೆ ಈ ತರ ನೀವು ಮಾಡ್ತೀರಾ, ನನ್ನ ಹೆಂಡತಿ ಅಲ್ಲ ನಿಂದು ಅಂತ ಹೇಳಿದ್ರೆ, ಇಲ್ಲ ನಿನ್ನ ಹೆಂಡತಿ ಆತರ ನಾನು ನೋಡ್ತಾ ಇಲ್ವಾ, ನೀನ್ ಬೇಡ ನನ್ಗೆ ಅಂತ ತಲಾಕ್ ಕೊಟ್ಟಿರೋದು.
ನನ್ನ ಮಗಳನ್ನ ಹೆದರಿಸಿ ಅನ್ಯಾಯ ಮಾಡಿದ್ದಾನೆ, ನನಗೆ ಯಾರೊಬ್ಬರು ನ್ಯಾಯ ಕೊಡಿಸಿಲ್ಲ, ಕಾನೂನು ರಕ್ಷಣೆ ಕೊಡಿಸಿ ಅಂತ ನೊಂದ ಮಹಿಳೆ ತಂದೆ ಕಣ್ಣೀರು ಹಾಕಿದ್ದಾರೆ.
ಇವ್ರು ಜಮೀರ್ ಅಹಮದ್ ಅವರು ಹುಡುಗರು ಅಂತೆಲ್ಲ ಅವ್ರು ಮಾತಾಡಿದ್ರು. ಅವ್ರ ಹತ್ರ ಏನಾದ್ರು ಹೋಗಿ ಮಾತುಕತೆ ಮಾಡೋದು ಆತರ?
ನಮ್ ನಾವ್ ಇವಾಗ ಹೇಳ್ತಾ ಇರೋದು ನನ್ ನಮ್ ಪೂರ್ತಿ ಪೂರ್ತಿ ನಮ್ ಪವರ್, ನಮ್ ಕಾಂಗ್ರೆಸ್ ಪಾರ್ಟಿ ನಮ್ದು, ನಮ್ದು ಎಲ್ಲ ನಮ್ ಇದ್ರಲ್ಲಿ ಇರೋದು ಪವರ್ ನಮ್ದು, ಕಾನೂನ್ ಎಲ್ಲ ನಮ್ದು, ನಮ್ದು ಕಾಂಗ್ರೆಸ್ ಪಾರ್ಟಿ ನಮ್ದು. ಏನ್ ನಡೆಯಲ್ಲ, ಏನ್ ನಡೆಯಲ್ಲ, ಯಾರಿಗೂ ನಮ್ದು ಕಿತ್ಕೊಳ್ಳಲ್ಲ. ಏನ್ ಬೇಕು ಬೇಕಾರಂದ್ರೆ ಏನ್ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ಆತರ ಎಲ್ಲ ಹೇಳ್ಬಿಟ್ಟು ಮುಂದೆ ಪಾಪ ಅವ್ರಿಗೆ ಸರಿಯಾಗಿ ನಮ್ಮ ಕನ್ನಡ ಮಾತು ಬರಲ್ಲ, ಅದು ಇನ್ನೊಂದ್ ಸ್ವಲ್ಪ ಇದ್ ಮಾಡ್ತಾರೆ ಹೇಳ್ತಾರ ಸರ್.
ಆತರ ಅಂತ ಇದ್ರು ಅವರು.
ಅವ್ರಿಗೆ ಸ್ವಲ್ಪ ಫುಲ್ ಮೆಂಟಲಿ ಟಾರ್ಚರ್ ಮಾಡ್ಬಿಟ್ಟು ಅವ್ನ್ ಭಯ ಆಗ್ಬಿಟ್ಟಿದೆ. ನಿನ್ನ ಅಪ್ಪನ್ಗೆ ಹೊಡ್ಬಿಡ್ತೀನಿ ಅಂತ ಹೇಳ್ತಾರಲ್ಲ ಸರ್, ಏನ್ ಕೊಡ್ತೀರಾ ಸರ್ ನೀವ್ ಹೇಳಿ ಸರ್. ಆತರ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ. ನನ್ ಮಗ್ಳಿಗೆ ನೋಡಿ ಸರ್, ಸೇಲ್
ಅಂದ್ರೆ ಮದ್ವೆ ಮದ್ವೆ ಟೈಮಲ್ಲಿ ಒಬ್ಬ ಕೇಳಿದ್ದ ನೀವು ಚೆನ್ನಾಗಿ ಮಾಡ್ತಿದ್ದೀರಾ?
ನಂಗೆ ಗೊತ್ತು ಸರ್, ಎಂಗೇಜ್ಮೆಂಟ್ ಫಸ್ಟ್ ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ಆದ್ಮೇಲೆ ನನ್ಗೆ ಗೊತ್ತಾಯ್ತು ಈ ತರ ಈ ತರ ತರ್ಲಾ ತರ್ಲ ನನ್ ಮಗ ಅಂತ, ಕತ್ರಿ ಅಂತ ಗೊತ್ತಾಯ್ತು. ನನ್ ಕಾಲ್ ಮನೆ ಎಲ್ಲ ಬೇಡಮ್ಮ, ಅವ್ನ್ ಸರಿಯಾಗಿಲ್ಲ ಅಂತೆ. ಆವಾಗ್ಲೇ ಇವರು ಫೋನ್ ಅಲ್ಲಿ ಇದ್ ಮಾಡ್ಬಿಟ್ಟು ಲವ್ ಆಯ್ತು ಅವ್ರಿಗೆ. ಲವ್ ಮಾಡ್ಬಿಟ್ಟು ಈ ತರ ಈ ತರ ಅಂತ, ಬೇಡಮ್ಮ ಇಲ್ಲ ಅಪ್ಪ, ನಾನು ಅವನ್ಗೆ ನಮ್ ಇದ್ ಆಗೋದು, ಅವನ್ಗೆ ನಮ್ ಇದ್ ಮ್ಯಾರೇಜ್ ಆಗೋದು, ಇಲ್ಲ ಅಂದ್ರೆ ನಾನ್ ಬೇರೆ ಕಡೆ ಎಲ್ಲ ಆಗಲ್ಲ, ನೀವ್ ಬೇರೆ ಕಡೆ ಎಲ್ಲ ನಿಮ್ಗೆ ಫೋರ್ಸ್ ಮಾಡಿದ್ರೆ ನನ್ಗೇನೋ ಮಾಡ್ಕೊಡ್ತೀನಿ, ನಮ್ಗೆ ಅಲ್ಲೇ ನೀವು ಮದ್ವೆ ಮಾಡ್ಬಿಟ್ಟು ನಮ್ಮ ಮಗ್ಳಿಗೆ ಕೇಳ್ಬೇಕು ಅಲ್ವಾ ನಾವು, ನನ್ ಫಾದರ್ ಅಲ್ವಾ. ಆಯ್ತು ಬಾ, ನೀನ್ ಏನ್ ಬಿಡ್ತೀರ ಬಾಳ ಬಾಳ ನನ್ ಕಾಲ್ ಮುಟ್ಕೊಂತೀನಿ ನಾನು, ಬಾಳಮ್ಮ ಬಾಳಮ್ಮ ಮಾಡ ಆಗ್ಬಿಡಮ್ಮ ಮದ್ವೆ ಅಂತ ಹೇಳ್ದೆ ನಾನು. ಆವಾಗ್ಲೇ ನಮ್ಮ ಮದ್ವೆ ಆಗ್ಬಿಟ್ಟೆ. ಪ್ರತಿ ಶುರು ಸ್ಟಾರ್ಟಿಂಗ್ ಇಂದ ಇದೆ ಸರ್, ಇದೆ ಸರ್, ಇದೇ ಇದೇ torture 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 torture. ನನ್ ಸರಿಯಾಗಿ ಗೊತ್ತೇ ಇಲ್ವಾ. ಆವಾಗ್ಲೇ ನಿಮ್ಗೆ ಸ್ವಲ್ಪ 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 ಅಂದ್ರೆ ಗೊತ್ತಾಯ್ತು. ಕಾಂಗ್ರೆಸ್ ಪಾರ್ಟಿ ನಮ್ದು, ನಮ್ದು ಎಲ್ಲ ನಮ್ ಇದ್ರಲ್ಲಿ ಇರೋದು ಪವರ್ ನಮ್ದು, ಕಾನೂನ್ ಎಲ್ಲ ನಮ್ದು, ನಮ್ದು ಕಾಂಗ್ರೆಸ್ ಪಾರ್ಟಿ ನಮ್ದು. ಏನ್ ನಡೆಯಲ್ಲ, ಏನ್ ನಡೆಯಲ್ಲ, ಯಾರು ಇಟ್ಕೊಂಡು ನಮ್ದು ಕಿತ್ಕೊಳ್ಳಲ್ಲ. ಏನ್ ಬೇಕು ಬೇಕಾರಂದ್ರೆ ಏನ್ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ಆ ತರ ಎಲ್ಲ ಹೇಳ್ಬಿಟ್ಟು ಫುಲ್ ಮೆಂಟಲಿ ಟಾರ್ಚರ್ ಮಾಡ್ಬಿಟ್ಟು ಅವ್ನ್ ಭಯ ಆಗ್ಬಿಟ್ಟಿದೆ. ನಿಮ್ಮ ಅಪ್ಪನ್ಗೆ ಹೊಡೆಬಿಡ್ತೀನಿ ಅಂತ ಹೇಳ್ತಾರೆ ಸರ್. ಏನ್ ಮಾಡ್ತೀರಾ ಸರ್?
ಈತನ ಅಸಲಿ ಸಂಗತಿ ತಿಳಿದ ಬಳಿಕ ಆತನ ಮನೆಯಿಂದ ತಪ್ಪಿಸಿಕೊಂಡು ಕಳೆದ ಎರಡು ತಿಂಗಳಿಂದ ತನ್ನ ತಾಯಿಯೊಂದಿಗೆ ಮಹಿಳೆ ವಾಸವಿದ್ದಾಳೆ. ಏನೇ ಆದ್ರೂ ತಮ್ಮ ಹೆಂಡತಿಗೆ ಮುಸ್ಲಿಂ ಸಮುದಾಯದಲ್ಲಿ ಯಾರೂ ಮಾಡದ ರೂಲ್ಸ್ ಮಾಡಿದ ಇಂಥ ನೀಚ ಇರೋದು ಆಶ್ಚರ್ಯವೇ ಸರಿ.